ಸಿನಿಮಾಗಿಂತ ತೆಲುಗು ಸಿನಿಮಾ ಸಿನಿಮಾ ಥರ ಇದೆ ಅಂತ ಹೇಳಿ. ಸರ್, ನಮ್ಮ ಊರಿಂದ ಎಲ್ಲರೂ ಕಾಲ್ ಮಾಡಿದ್ರು, ನಮ್ಮ ತಂದೆಯವ್ರ ಊರಿಂದ. ಸೊ ನಮ್ಮ ನೇಟಿವ್ ಇಂದ ಫೋನ್ ಮಾಡಿ ನಿಮ್ಮ ನನ್ನ ಪೋಸ್ಟರ್ಸ್ ಎಲ್ಲ ಹಾಕ್ತಾ ಇರ್ಬೇಕಾದ್ರೆ, ಶೇರ್ ಮಾಡ್ತಿರ್ಬೇಕಾದ್ರೆ ಹೇಳಿದ್ರು, ಸೊ ತುಂಬ ದಿನ ಆದಮೇಲೆ ಒಂದು ತೆಲುಗು ಸಿನಿಮಾ ನೋಡ್ದಂಗಿದೆ ಅಂತ ಹೇಳಿ. ಅದು ರೆಫರೆನ್ಸ್ ಹೇಳಿದ್ದು ಕೂಡ ಬೊಮ್ಮರಿಲ್ಲು ಸಿನಿಮಾ, ಅಂದರೆ ಆಲ್ಮೋಸ್ಟ್ ಒಂದು ಫೋರ್ಟೀನ್ ಇಯರ್ಸ್ ಆಗಿರ್ಬೇಕು ಬಂದು. ಸೊ ಆ ಸಿನಿಮಾ ಪೋಸ್ಟರ್ ಥರ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನೀವು ಬರೀ ಪೋಸ್ಟರ್ ಅಲ್ಲ, ಸಿನಿಮಾ ಕೂಡ ನೋಡಿ ಅರ್ಥ ಆದ್ರೆ ಅಂತ ಹೇಳಿ ಹೇಳಿದ್ದೆ. ಸೊ ನಮ್ಮ ಮಾವ ಪ್ರತಿ ಸಲ ಬರ್ತಿರ್ತಾರೆ, ಅವ್ರು ತಿರುಪತಿಯಿಂದ ಬರ್ತಾರೆ. ಸೊ ಸಿನಿಮಾ, ನಾನು ಯಾವುದೇ ಸಿನಿಮಾ ರಿಲೀಸ್ ಆದರೂ ಆ ಸೆಂಟಿಮೆಂಟ್ಗೋಸ್ಕರ ನನಗೋಸ್ಕರ ಬರ್ತಿರ್ತಾರೆ. ಸೊ ಹನ್ನೆರಡನೇ ತಾರೀಕು ಅವರು ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಸೊ ಅದನ್ನೊಂದು ಅದೊಂದು ವಿಷಯ ಪ್ರತಿ ಸಲ ನಾನು ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ಇದೊಂದು ರೈಟ್ ಮೂಮೆಂಟ್ ತಿಳಿಸೋದಕ್ಕೆ ಅಂತ ಹೇಳಿ. ಇಲ್ಲ, ಪ್ರತಿ ಸಲ ಬರೋದು ನಾನು. ಪ್ರತಿ ಬಂದಾಗೆಲ್ಲ ನಾನು ಟೀಮ್ ಎಲ್ಲರಿಗೂ ಕೊಡ್ತಾ ಇರ್ತೀನಿ ಸರ್. ಸರ್, ಇದು ಸರ್ ಗೊತ್ತು. ಆಲ್ಮೋಸ್ಟ್ ನಾವು ಸಿನಿಮಾನ ಲಾಕ್ ಮಾಡಿದ್ದು ಲಾಸ್ಟ್ ಸೆಪ್ಟೆಂಬರ್ ಸರ್.
ದಯಮಾಡಿ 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 ಒಂದೇ ರಿಕ್ವೆಸ್ಟು, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ಬರ್ತಾ ಇದೆ, ನನ್ನ ಮೊದಲ ಕನಸಿನ ಕೂಸು, ದಯಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಎಪ್ಪತ್ತೈದು ಶೋ ಪ್ಲಾನ್ ಮಾಡಿದ್ದೀನಿ. ಬೆಂಗಳೂರು ಕುಮಾರ್ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಎಪ್ಪತ್ತೈದು ಶೋ ಪ್ಲಾನ್ ಇದೆ. ಆ, ಎಲ್ಲ ಅಣ್ಣ ತ್ರಿವೇಣಿ ಮೈನ್ ತ್ರಿ ಮೈನ್ ತ್ರಿವೇಣಿ ಮಾಡಿದ್ದು ಸರ್. ಇಲ್ಲ, ಅದು actually at a time plan ಮಾಡಿದ್ದು, ಬಟ್ ಡಬ್ಬಿಂಗ್ ಇನ್ನೂ ನಡೀತಾ ಇದೆ ಮಲಯಾಳಮಲ್ಲಿ, ಮಲಯಾಳಂ ಮತ್ತು ತೆಲುಗಲ್ಲಿ. ಅದಕ್ಕೆ ಹತ್ತೊಂಬತ್ತನೇ ತಾರೀಕು ಮಲಯಾಳಮಲ್ಲಿ ರಿಲೀಸ್, ಆ ಥರ ಪ್ಲಾನ್ ಆಗಿದೆ. ಓಕೆ, ಟೆಕ್ನಿಕಲ್ ಇಶ್ಯೂಸ್ ನಮ್ಮ ಕಡೆಯಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಓನ್ಲಿ ಕನ್ನಡ ಅಷ್ಟೇ ಅಣ್ಣ. ಈಗ ಎಲ್ಲ ಆಲ್ಮೋಸ್ಟ್ ಅದೇ ತರ ಪ್ಲಾನ್ ಇರೋದ್ರಿಂದ ಆ ತರ ಪ್ಲಾನ್ ಹೋಗೋದ್ ಬೇಡ. ಎಲ್ಲ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗ್ತಾರಲ್ಲ, ಆ ತರದೊಂದು ಪ್ಲಾನ್ ಬೇಡ. ಪ್ರೊಫೆಷನಲ್ ಏನಿದೆ ಹೋಗೋಣ, ಆ, ಇದು ಸಿನಿಮಾನ ಪ್ರೆಸ್ ಅವ್ರಿಗೆ ತೋರ್ಸೋಣ. ಪ್ರೆಸ್ ಮೀಟ್ ಪ್ರೆಸ್ ಅವ್ರ ಜೊತೆನೆ ಹೊಂದಾಣಿಕೆ ಆಗಿದ್ರೆ ಎಷ್ಟು ಆ, ಮಜಬೂತವಾಗಿರುತ್ತೆ, ಅವರಿಂದನೇ ತಾನೇ ಕಂಟೆಂಟ್. ಸೊ ಹಿಂಗ್ ಹೋಗೋಣ ಅಂತ ಒಂದು ಪ್ಲಾನ್ ಅಲ್ಲಿ ನಾವೆಲ್ಲೂ ಹೊರಗಡೆ ಹೋಗೋದ್ ಬೇಡ ಆ, ಅಂತ ಒಂದು ಪ್ಲಾನ್ ಆಗಿದೆ. ಸೊ ಅದಕ್ಕೆ ಅಣ್ಣ ಅದ್ ಅದ್ ಮಾಡ್ತೀನಿ ಅಣ್ಣ, ಅದ್ ಮಾಡ್ತೀನಿ. ಅದು ಏನ್ ಪ್ಲಾನ್ ಅಂತಂದ್ರೆ, ಈಗ ಫ್ರೈಡೆ ಸಿನಿಮಾ ರಿಲೀಸ್ ಆದ್ಮೇಲೆ ಸ್ಯಾಟರ್ಡೆ ಮತ್ತೆ ಸ್ಯಾಟರ್ಡೆ ಮೈಸೂರು, ಮಂಡ್ಯ, ಮತ್ತೆ ಸಂಡೇ ಆದ್ಮೇಲೆ ಮಂಡ್ಯ, ಈ ಕಡೆ ತುಮಕೂರು, ಈ ತರ ಒಂದು ಪ್ಲಾನ್ ಅದು.
ಟೀಸರ್ ನೋಡಿದ್ದೀರಾ, ಸಾಂಗ್ಗಳು ನೋಡಿದ್ದೀರಾ, ಮತ್ತೆ ಇವಾಗ ಸ್ಪೆಷಲ್ ಸಾಂಗ್ ಒಂದು, ಡುಯೆಟ್ ಸಾಂಗ್ ಒಂದು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಸೊ ಏನಿಲ್ಲ, ಎಕ್ಸಾಮ್ ಬರ್ದಾಗಿದೆ, ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹನ್ನೆರಡನೇ ತಾರೀಕು ರಿಸಲ್ಟ್ ಬರೋ ಆ, ಇದೆ. ಆ, ನಿಮ್ಮ ಮತ್ತು ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತೀರಾ ಹಾಗೂ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ. ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ನಂಗಂತೂ. ಆ, ಸಾಕಷ್ಟು, I mean almost like ಎರಡು ವರ್ಷದ ನಂತರ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸನ್ ಆಫ್ ಮುತ್ತಣ್ಣ. ಸೊ ನಾವೆಲ್ಲರೂ ತುಂಬ ಶ್ರಮಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ, ತುಂಬ ಕನ್ವಿಕ್ಷನ್ ಇಟ್ಟು ಮಾಡಿದ್ದೀವಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್. ಇಡೀ ಸಿನಿಮಾ, ಇಡೀ ಫ್ಯಾಮಿಲಿ, ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರು ಕೂಡ ಬಂದು ಸಿನಿಮಾ ನೋಡುವ ನೋಡ್ಬೋದು. ಸೊ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ ಕರ್ನಾಟಕದಾದ್ಯಂತ. ಸೊ ದಯವಿಟ್ಟು ಸಿನಿಮಾನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ, ನಾವು ತಿದ್ಕೋತೀವಿ ನೆಕ್ಸ್ಟ್ ಏನಿದೆ ಅದನ್ನ. ಸೊ ದಯವಿಟ್ಟು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಾನು ನನ್ನ ಇಡೀ ತಂಡಕ್ಕೆ thanks for giving me this opportunity. ಪುರಾತನ ಫಿಲ್ಮ್ಸ್ ಮತ್ತು ಶ್ರೀಕಾಂತ್ ಸರ್ ಹಾಗೂ ಕೃಷ್ಣಣ್ಣ ಆ್ಯಂಡ್ Rangayana Raghu ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು, ಪ್ರಣಮ್ ಸರ್, ಪ್ರಣಮ್ ಸರ್ ಬರುತ್ತೆ ಯಾವಾಗಲೂ, ಪ್ರಣಮ್ ಜೊತೆ ವರ್ಕ್ ಮಾಡಿದಾಗ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು, ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಸೊ ಇಡೀ ತಂಡಕ್ಕೆ and all to all the A Ds and associate directors and Harish sir, thank you, ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದೀರಾ. ಆ್ಯಂಡ್ ನಾನು ಸಿನಿಮಾ ನೋಡಿಲ್ಲ, ಶುಕ್ರವಾರ ಎಲ್ಲರ ಜೊತೆ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So excited, thank you.
ನನಗೆ. ಸೊ ಮೊದಲನೇದಾಗಿ ಆ, ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ, ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ, ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬಂದಿದ್ದಕ್ಕೆ thank you, thank you so much. Cinema starting ಇಂದಾನು ನಮ್ಮ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀರಾ, ನಮ್ಮನ್ನ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಈ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಿನಿಮಾ ಸಂಬಂಧಗಳ ಬಗ್ಗೆ ಹೇಳುತ್ತೆ. ಆ, ಅಪ್ಪ ಮಗ ಆಗಿರ್ಲಿ, ಅಪ್ಪ ಮಗಳಾಗಿರ್ಲಿ, ಲವರ್ಸ್ ಆಗಿರ್ಲಿ, ಎಲ್ಲ ರೀತಿಯ ಅಪ್ಪ ಅಮ್ಮ ಆಗಿರ್ಲಿ, ಅಮ್ಮ ಆಮೇಲೆ ಮಕ್ಕಳಾಗಿರ್ಲಿ, ಎಲ್ಲ ರೀತಿಯಲ್ಲೂ ಎಲ್ಲ ಸಂಬಂಧದ ಬಗ್ಗೆ ಮಾತಾ ಮಾತಾಡುತ್ತೆ ನಮ್ಮ ಸಿನಿಮಾ. ಅಂಡ್ ಅದೇ ರೀತಿ ನಮ್ಮ ನಿಮ್ಮ ಸಂಬಂಧ ಹೆಂಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಆಮ್, ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ತುಂಬಾ ಇಮೋಷನಲ್ ಆಗಿದ್ದೀನಿ. ಆ, ತುಂಬಾ ದಿವಸ ಆದ್ಮೇಲೆ ಇನ್ನ ಎರಡೇ ದಿವಸ ಇರೋದು ರಿಲೀಸ್ಗೆ. And it's very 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 happy. And ನಾನು ನಿಜವಾಗ್ಲೂ ಏನು ಹೇಳಿ, ನಾನು ಯೂಶುವಲ್ ಮಾತಾಡ್ಬಿಡ್ತೀನಿ, ಇವತ್ತು ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿದೀನಿ ಸರ್. ಸರ್, ಅಯ್ಯೋ, ಸಿನಿಮಾಲಿ ಎಲ್ಲ ರೀತಿಯಲ್ಲಿ ತುಂಬಾ ಕಾಡುತ್ತೆ ಸರ್ ನನಗೆ. ನನ್ನ ನಿಜ ಜೀವನದಲ್ಲಿ ನನ್ನ ನನಗೆ ನನಗೆ ಈ ಪಾತ್ರ ನಿಜ ಜೀವನಕ್ಕೆ ತುಂಬಾ ಹತ್ರ.
ಆ, ನಮ್ಮ ಅಪ್ಪನ ಜೊತೆ ನಮ್ಮ ಅಪ್ಪನ ಜೊತೆ ನಾನು ಮನೇಲಿ ಹೆಂಗಿರ್ತೀನೋ ರಘು ಸರ್ ಜೊತೆ ಹಂಗೇ ಇದ್ದೀನಿ ಸ್ಕ್ರೀನ್ ಮೇಲೆ. ಸೊ ಅದನ್ನ ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ಹೇಳ್ತಾ ಇದ್ದೆ, ಯಾರಿಗಾದ್ರೂ ಡೌಟ್ ಇದ್ರೆ Pranam Devraj ಸರ್ ಜೊತೆ ಹೆಂಗಿರ್ತಾರೋ ಮನೇಲಿ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಸೊ ಎಲ್ಲಾ ರೀತಿ ಸರ್ ಖುಷಿ, ಜಗಳ ಇರುತ್ತೆ, ಪ್ರೀತಿ ಇರುತ್ತೆ, ತರಲೆ ಇರುತ್ತೆ, ನೈಟ್ ಜೊತೆಗೆ ಪಾರ್ಟಿನೂ ಮಾಡ್ತೀವಿ, ಎಲ್ಲ ಎಲ್ಲ ರೀತಿಯಲ್ಲೂ ನಾನು ನಿಜ ಜೀವನದಲ್ಲಿ ನಮ್ಮ ಅಪ್ಪನ ಜೊತೆ ಹೆಂಗಿರ್ತೀನೋ ಹಂಗೆ ಇದೆ ಈ ಸಿನಿಮಾ. ಅಂಡ್ ನನಗೆ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದ್ರ ಬಗ್ಗೆ ನಾನು ಆಕ್ಚುಲಿ ಪ್ರೆಸ್ ಮೀಟ್ಸ್ ಅಲ್ಲಿ ಮಾತಾಡಲಿಲ್ಲ, so I can talk about this. Act ಮಾಡ್ಬೇಕಾದ್ರೆ ನನಗೆ ನಿಜವಾಗ್ಲೂ ಸ್ವಲ್ಪ ಸುಲಭ ಅನಿಸ್ತು, ಯಾಕಂದ್ರೆ ನನ್ನ ನಿಜ ಜೀವನಕ್ಕೆ ತುಂಬಾ ಹತ್ರವಾಗಿದ್ದರಿಂದ ಆ, ಸಾಕಷ್ಟು ಸತಿ ಡ್ಯಾಡಿ ತಲೆಯಲ್ಲಿದ್ರು ನನಗೆ ಆಕ್ಟ್ ಮಾಡ್ಬೇಕಾದ್ರೆ. ಮುಂದೆ Rangayana Raghu ಸರ್ ಇದ್ರು ತಲೆಯಲ್ಲಿ ಡ್ಯಾಡಿ ಇದ್ರು. ಸೊ ಆ ಫೀಲಿಂಗ್ಸ್ ನ ಇಮೋಟ್ ಮಾಡಕ್ಕೆ ನನಗೆ ಸ್ವಲ್ಪ ಈಸಿ ಆಯ್ತು ಅಂತ ಅನ್ಸುತ್ತೆ. ಅಂಡ್ ನೀವ್ ನೋಡಿದ್ರಿ, ಟ್ರೈಲರ್ ನೋಡಿದ್ರಿ, ಇಲ್ಲ ನೋಡಿದ್ರಿ, ನಿಮ್ ನಿಮ್ಗೆ ಅನ್ಸುತ್ತೆ ಸ್ವಲ್ಪ ಈಸಿಯಾಗಿ ಬಂದಿದೆ ಇಮೋಷನ್ ಅದು ರಘು ಸರ್ ಜೊತೆ ಅಂತ. ಸೊ ಅದು ನನಗೆ ತುಂಬಾ ಹೆಲ್ಪ್ ಮಾಡ್ತು. ನಾ ಮೊದಲನೇ ಅಗೇನ್ ನಾನು ಏನೂ ಇಲ್ಲ, ಆ, ಈ ಸಿನಿಮಾ ಅದೇ ಹೇಳೋದು, ನಿಮ್ ನಮ್ ರೂಟ್ಸ್ ನ ಮರಿಬಾರ್ದು, ನಮ್ ತಂದೆ ತಾಯಿನ ಮರಿಬಾರ್ದು. ಅಂಡ್ ಅವ್ರು ಜಾಸ್ತಿ ಏನೂ ಕೇಳಿಲ್ಲ. ನಮ್ ನಾವು ನಾವು ಹುಟ್ಟಿದಾಗ ಅವರಿಬ್ರು ಅವರಿಬ್ರು ಇರ್ತಾರೆ. ನಾವು ಕಣ್ ತೆಗಿಬೇಕಾದ್ರೆ, ಆ ಅಪ್ಪ ಅಮ್ಮ ಕಣ್ ಮುಚ್ಚಬೇಕಾದ್ರೆ ಮಕ್ಳು ಜೊತೆಗಿರೋದು, ಕೇಳ್ಕೊಳ್ಳೋದು ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಸರ್. ಅಂಡ್ ನಾನು ಅದೇ ಕೇಳಿ ನನ್ನ ನನ್ನ ಫ್ರೆಂಡ್ಸು ಕೂಡ ತುಂಬಾ ಜನ ಯು ಎಸ್ ಅಲ್ಲಿ ಇದ್ದಾರೆ, ಆ ಕಡೆ ಈ ಕಡೆ ತುಂಬಾ ಜನ ಇದ್ದಾರೆ. ಬಟ್ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ಅವ್ರು ಯಾವಾಗ ಎಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾರೆ ಅಂದ್ರೆ ಇಂಡಿಯಾಗೆ, ತುಂಬಾ ಖುಷಿ ಆಗುತ್ತೆ ಅದ್ ನೋಡೋದು. ಯು ಎಸ್ ಅಲ್ಲಿ ಇದ್ರೆ ಅಪ್ಪ ಅಮ್ಮಂಗೆ ಏನಾದ್ರು ಬೇಕಂದ್ರೆ ನನಗೆ ಕಳಿಸ್ತಾನೆ, ಸೊ ನಾನು ಹೋಗಿ ನೋಡ್ಕೋತೀನಿ ಅವ್ರ ಅಪ್ಪ ಅಮ್ಮನ. ಸೊ it's ಆ ಥರ ಇರಬೇಕು ಇಮೋಷನ್ಸ್, ಆ ಥರ ಇರಬೇಕು. ನಮ್ಮ ಬಾಂಡ್ಸ್ನ, ನಮ್ಮ ಅಪ್ಪ ಅಮ್ಮನ, ನಮ್ಮ ಫ್ಯಾಮಿಲಿನ ಯಾವತ್ತೂ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಆ್ಯಂಡ್ ತುಂಬಾ ಕಷ್ಟ ಸರ್ ಅದು ಕಲಿಯೋಕೆ, ಬಟ್ ತೆಲುಗು ಮಾಡ್ತೀನಿ. ತೆಲುಗು ನಾನು ಹೆಂಗಿರೋ ತೆಲುಗು ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ಅಲ್ಲಿ ನಾನು ಅದ್ ಮಾಡ್ತೀನಿ. ಸೊ ತೆಲುಗು ನಾನು ಅಲ್ಲಿ ಟ್ರೈ my best, ನಾನೇ ಮೋಸ್ಟ್ಲಿ ನಾನೇ ಮಾಡ್ತೀನಿ ಡಬ್ಬಿಂಗ್ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹೌದು ಸರ್, ತೆಲುಗು ತೆಲುಗು ಗ್ಯಾರಂಟಿ ನಾನೇ ಮಾಡ್ತೀನಿ ಡಬ್ಬಿಂಗ್ನ. ಸೊ ಆ್ಯಂಡ್ ಕರೆದರೆ ಹಾಗೆಲ್ಲ ಬರಲಾರೆ ನಾನು ಅಂತ ಇವ್ರು ಹೇಳಿದ್ರು. ಸೊ ಅದಕ್ಕೆ ಆಡಿಯನ್ಸ್ಗೂ ನಿಮ್ ನಾವು ಸಿಂಪಲ್ ಆಗಿ ಕರೆದ್ರೆ ಕಷ್ಟ ಆಗುತ್ತೆ ಬರಕ್ಕೆ ಅಂತ ನಾವು ಲಾಸ್ಟ್ ಮೂಮೆಂಟ್ ಅಲ್ಲಿ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ, ಒಂದು ಒಳ್ಳೆ ಇನ್ವಿಟೇಷನ್ ಆಗುತ್ತೆ ಆಡಿಯನ್ಸ್ಗೆ ಅಂತ. ಅಂಡ್ ಅದ್ರಲ್ಲಿ ಒಂದು ಚಿಕ್ಕ ಸೀನು ಇತ್ತು, so it's more inviting for the audience ಅಂತ ಅನ್ಸುತ್ತೆ. ಸೊ ಈ ಸಾಂಗ್ ಕೂಡ ಗುರುವಾರ ರಿಲೀಸ್ ಮಾಡ್ತಾ ಇದೀವಿ, ಒಂದ್ ದಿವಸ ಹಿಂದೆ, ರಿಲೀಸ್ಗಿಂತ ಒಂದ್ ದಿವಸ ಹಿಂದೆ. ಅಂಡ್ ನಾಳೆಯಿಂದ ಮತ್ತೆ ನಾವೇ ನಾಳೆ ಅನೌನ್ಸ್ ಮಾಡ್ತೀವಿ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ. ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಫಸ್ಟ್ ಸಾಂಗ್ ತೋರಿಸ್ಬೇಕಂತ ಆಸೆ ಇತ್ತು, ಸೊ ಇವತ್ತು ಪ್ಲೇ ಮಾಡಿದ್ದು. ಸೊ ಬಹಳ ಬಹಳ ಖುಷಿ ಆಗ್ತಾ ಇದೆ. ಸೆಪ್ಟೆಂಬರ್ ಹನ್ನೆರಡು ಕೊನೆಗೂ ತುಂಬಾ ವರ್ಷಗಳಾದ್ಮೇಲೆ ಥಿಯೇಟ್ರಿಗೆ ಬರ್ತಾ ಇದೀವಿ. ಸನ್ son of Muttanna release ಆಗ್ತಾ ಇದೆ. ಆ, ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ ನಮ್ಮ ಮೇಲೆ. ಆ.